ಎರಡನೇ ವರ್ಷದ ಈ ಕ್ರಿಕೆಟ್ ಪಂದ್ಯಾವಳಿಯ ಬಹುಮಾನ ವಿತರಣಾ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸಲು ಆಗಮಿಸಿದಂತ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಹಿರಿಯರಂತ ಶ್ರೀ ಸನ್ಮಾನ್ ಶ್ರೀ ಜಿ ಎಸ್ ಪಾಲ್ ಸಾಹೇಬ್ರಿ, ಗಜೇಂದ್ರ ನಗರದಲ್ಲಿ ಅದು ಮುತ್ತಣ್ಣ ಮೆಣಸಿಕ ಅವರ ಬಯಲು ಜಾಗದಲ್ಲಿ ನಡೆದಂತ ಸುಮಾರು ಮೂವತ್ನಾಲ್ಕು ಪಂದ್ಯಗಳನ್ನ ಲೀಗಿನಲ್ಲಿ ಆಡಿಸಿ ಇವತ್ತು ಅಂತಿಮ ಪಂದ್ಯದ ಈ ವೇದಿಕೆ ಸಾಕ್ಷಿಯಾಗಿದೆ. ನಿರಂತರವಾಗಿ ಹತ್ತು ದಿನಗಳ ಕಾಲ ಈ ಟೂರ್ನಿ ನಡೀಲಿಕ್ಕೆ ಕಾರಣೀಕರ್ತರು ಯಾರಾದ್ರೂ ಇದ್ರೆ ಈ ವೇದಿಕೆ ಮೇಲೆ ಇದ್ದಂತ ದಾನಿಗಳು. ಯಾಕಂತಂದ್ರೆ ಎಪ್ಪತ್ತೈದು ಸಾವಿರ ಪ್ರಥಮ ಬಹುಮಾನ ಇಟ್ಟಾಗ ನಮ್ಮ ಅಂಜುಮನ್ ಕಮಿಟಿ ಎಲ್ಲ ಹಿರಿಯರು ಇಲ್ಲ, ಅದು ಬಹಳ ದೊಡ್ಡ ಮೊತ್ತ ಆಗತ್ತ, ಆ ಮೊತ್ತಕ್ಕ ಮತ್ತೇನಾರ ಟೂರ್ನಮೆಂಟಿನಲ್ಲಿ ತಂಟೆ ತಕರಾರು ಜಗಳ ಒಗರೆ ಏನಾರ ಬರೋದಕ್ಕೆ ಕಾರಣ ಆಗತ್ತ, ಅದಕ್ಕೆ ಬ್ಯಾಡ ಅಂತೇಳಿ ಎಲ್ಲ ಹಿರಿಯರು ಸಲಹೆ ಕೊಟ್ರು.
ಇಸ್ಲಾಂ ಕಮಿಟಿ ಗಜೇಂದ್ರಗಡಿಯವರ ಸಹಯೋಗದಲ್ಲಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಗಜೇಂದ್ರಗಡಿಯವರ ವತಿಯಿಂದ ದ್ವಿತೀಯ ಬಾರಿಗೆ ಯಶಸ್ವಿಯಾಗಿ ಪೂರೈಸಿದ ಕ್ರಿಕೆಟ್ ಪಂದ್ಯಾವಳಿಯ ಇದೇನು ಕ್ಲೋಸಿಂಗ್ ಫಂಕ್ಷನ್ ನಲ್ಲಿ ಉಪಸ್ಥಿತರಿರುವಂತ ಈ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದಂತ ತಟ್ಗಾರ್ ಅವರೇ, ತಾವು ಆಡಿದಂತ ಆಟವನ್ನು ವೀಕ್ಷಣೆ ಮಾಡಿದೆ ಮತ್ತು ಬಹುಶಃ ನಮ್ಮ ಭಾರತ ರಾಷ್ಟ್ರ ಎಲ್ಲೆಲ್ಲಿ ವರ್ಲ್ಡ್ ಕಪ್ ಆಗಲಿ, ಏಷ್ಯನ್ ಕಪ್ ಆಗಲಿ, ಇಂಥವು ಏನೇ ಪ್ರಮುಖವಾದ ಆಟ ನಡೆದಾಗ ಅವನು ಕೂಡ ವೀಕ್ಷಣೆ ಮಾಡ್ತಕ್ಕಂಥ ಹವ್ಯಾಸ ನನಗಿದೆ. ಅಂತ ಸಂದರ್ಭದಲ್ಲಿ ತಾವೆಲ್ಲ ಇನ್ನೂ ಪಂದ್ಯ ಗೆದ್ದಿರಿ, ಒಬ್ರು ಫೈನಲ್ಸ್ ಬಂದಿರಿ, ಒಬ್ರು ರನ್ನರ್ಸ್ ಅಪ್ ಆಗಿದ್ದೀರಿ. ಅದ್ರ ಎರಡು ಮಾತಿಲ್ಲ. ನೀವು ಇಬ್ಬರಲ್ಲಿ ಯಾರು ಉತ್ತಮ ಪ್ರದರ್ಶನ ಮಾಡಿರಿ ಅವರೇ ಫೈನಲ್ಸ್ ಚಾಂಪಿಯನ್ಸ್ ಆಗಿರಿ ನೀವು. ನಿಮಗೆ ಅಭಿನಂದನೆಗಳು. ಅದೇ ರೀತಿ ರನ್ನರ್ಸ್ ಅಪ್ ಆಲ್ಸೋ ಅವರು ನೀವು ಈ ಒಂದು ಪ್ರದರ್ಶನದಲ್ಲಿ ಇನ್ನೂ ಹೆಚ್ಚಿಗೆ ಈ ಪಂದ್ಯವನ್ನ ರೋಮಾಂಚಕ ಗಟ್ಟಿಗೆ ಒಯ್ಬೋದಿತ್ತು ನೀವೆಲ್ಲ. ಯಾಕಂದ್ರೆ ಅವ್ರನ್ನೂ ನೀವೆಲ್ಲ ಜಾಸ್ತಿ ಸ್ಕೋರ್ ಮಾಡುವಲ್ಲಿ ತಡೆ ಹಿಡಿದಿದ್ರಿ ನಿಮ್ಮ ಸಾಗರ್ ಟೀಮ್ನವರು. ಆದ್ರೆ ಏನು ನಮ್ಮ ಮೋಮಿನ್ ಟೀಮ್ನವರು ಇಬ್ರು ಬೌಲರ್ಸ್, ಒಂದಿಬ್ರು ಬೌಲರ್ಸ್ ಬಹಳ ಚೆನ್ನಾಗಿ ಬೌಲ್ ಮಾಡಿದ್ರು ಅವ್ರು.